ಅಜ್ಜಾರ್ ಹೇಳ್ದಂಗ ಧ್ವಜಾರೋಹಣ ಆದ ತಕ್ಷಣ ಅಲ್ಪೋಪಹಾರ ಮುಗಿಸ್ಕೊಂಡು ನೇರವಾಗಿ ಏನು ಅಂತಂದ್ರೆ ಪ್ರೊಸೆಷನ್ ಅಂದ್ರೆ ಮೆರವಣಿಗೆಗೆ ಏನಾಗ್ತದೆ ಅಂತಂದ್ರೆ ಹೊರಡ್ತೀವಿ ಅಂತಕ್ಕಂಥದ್ದನ್ನ ನಾವೇನ್ ಮಾಡ್ಬೋದು ಅಂತಂದ್ರೆ ಇಲ್ಲಿ ಗಮನಿಸ್ಬೋದು. ಈ ಮೆರವಣಿಗೆಗೆ ಒಂದು ವಿಶೇಷ ಅಂತಂದ್ರೆ ಸಾಹೇಬ್ರು ಕೇಳಿದಂಗ ಹೋದ್ ಸಲ ಏನಾಗಿತ್ತು ಅಂತಂದ್ರೆ ಆಣಿ ತರಿಸಿ ಏನ್ ಮಾಡಿದ್ವಿ ಅಂತಂದ್ರೆ ನಾಡದೇವಿಯ ಫೋಟೋನ ಇಟ್ಟು ಏನ್ ಮಾಡಿದ್ವಿ ಅಂತಂದ್ರೆ ಮೆರವಣಿಗೆಯನ್ನ ಮಾಡಿದ್ವಿ. ಈ ಸಲ ಬಹುಶಃ ನಾವೇನು ಅಂತಂದ್ರೆ ಸಾರೋಟನ್ನ ತರಿಸ್ತಕ್ಕಂಥ ವ್ಯವಸ್ಥೆಯನ್ನ ಬಹುಶಃ ಅಜ್ಜರ ಅಣತಿ ಅಂತ ಅದೇನು ವ್ಯವಸ್ಥೆ ಮಾಡಬೇಕು ಅದನ್ನ ನೋಡೋಣ. ಆದ್ರೆ ಒಂದು ಸಮ್ಮೇಳನ ಅಧ್ಯಕ್ಷರು ಒಂದು ಇದನ್ನು ಕೊಟ್ಟಿದ್ದಾರೆ ನಮಗೆ, ಸರ್ವಾಧ್ಯಕ್ಷರು. ನಾನು ಯಾವುದೇ ಕಾರಣಕ್ಕೆ ಸಾರೋಟದಲ್ಲಿ ನಾನು ಕುಡಿರೋದಿಲ್ಲ, ನಾಡದೇವಿ ಭಾವಚಿತ್ರವನ್ನು ಸಾರೋಟದಲ್ಲಿ ಇಟ್ಟುಕೊಂಡು ನಾನು ಪೂಜ್ಯರ ಜೊತೆ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಈ ಮೆರವಣಿಗೆಯಲ್ಲಿ ಪಾದಯಾತ್ರೆ ಮುಖಾಂತರ ನಾನು ಏನ್ ಮಾಡ್ತೀನಿ ಅಂತಂದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇನ್ನೊಂದು ವಿಶೇಷ ಅಂತಂದ್ರೆ ಪ್ರತಿ ವರ್ಷ ನಾವು ಕುಂಭ ಹೆಣ್ಮಕ್ಳು ಏನ್ ಮಾಡ್ತಿದ್ರು ಅಂತಂದ್ರೆ ಕನ್ನಡತಿಯರು ಕುಂಭ ಹೊತ್ತು ಏನು ಅಂತಂದ್ರೆ ಮೆರವಣಿಗೆಯಲ್ಲಿ ಏನು ಅಂತಂದ್ರೆ ಹೆಜ್ಜೆ ಹಾಕ್ತಿದ್ರು. ಆದ್ರೆ ಈ ಸಾರಿ ಒಂದು ವಿನೂತನ, ಹೆಚ್ಚು ಕಡಿಮೆ ನಾವು ರುಜುದೊಂದಿಗೆ ಉದ್ಘಾಟನೆ ಅಂತಕ್ಕಂಥದ್ದು ಹೊಸ ಕಾನ್ಸೆಪ್ಟ್ ನಮ್ಮ ರಾಯಬಾಗ ತಾಲೂಕಿನಿಂದ. ಈ ಸಾರಿ ಏನು ಅಂತಂದ್ರೆ ಮಸ್ತಕದ ಮೇಲೆ ಪುಸ್ತಕದ ಮೆರವಣಿಗೆ ಅಂತೇಳಿ ಹೊಸ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಈ ಮೆರವಣಿಗೆಯಲ್ಲಿ ಕುಂಭ ಮೇಳದ ಬದಲಾಗಿ ಪುಸ್ತಕದ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸವನ್ನ ನಾವೇನ್ ಮಾಡಿದ್ವಿ ಅಂತಂದ್ರೆ ತಯಾರಿ ಮಾಡ್ಕೊಂಡಿದ್ವಿ. ಆ ಕಾರಣಕ್ಕೆ ಅದನ್ನ ಅಜ್ಜರನ್ನು ಕೂಡ ಅದನ್ನು ಬಹಳ ವಿಶೇಷವಾಗಿ ಒಪ್ಕೊಂಡಿದ್ದಾರೆ. ಮಕ್ಕಳ ಶಾಲಾ ಮಕ್ಕಳು ಧ್ವಜವನ್ನ ಇದು ಮಾಡೋದ್ರೊಂದಿಗೆ ಪ್ರಶಸ್ತಿ ಭಾಗವಹಿಸ್ತಾರೆ. ಹೆಣ್ಮಕ್ಳು ಪುಸ್ತಕವನ್ನ ಹೊತ್ತುಕೊಂಡು ಸಾಗಿದ್ರೆ ಒಳ್ಳೆಯದು ಅಂತಕ್ಕಂಥದ್ದನ್ನ ಅಜ್ಜಾರ್ ಇನ್ನೊಂದು ವಿಶೇಷ ಹೇಳಿದ್ರು. ಸುಮಾರು 300 ಜನ ಹೆಣ್ಮಕ್ಳು ನಮ್ಮ ತಾಯಂದಿರು ಈಗಾಗಲೇ ಹೊಸ ಸೀರೆಯನ್ನು ತಕೊಂಡು ರೆಡಿ ಆಗಿದ್ದಾರೆ ಅಂತಕ್ಕಂಥ ಮಾತನ್ನ ಮಣ್ಣು ನಮಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಹೇಳಿದ್ದಾರೆ. ನಾನು ಸಾಹಿತ್ಯ ಪರಿಷತ್ತಿನ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ನಾನು ಇಲ್ಲಿಯ ಜನತೆಗೆ ತುಂಬ ಹೃದಯ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಮೆರವಣಿಗೆ ಆದ ತಕ್ಷಣ ಏನಾಗ್ತದೆ ಅಂತಂದ್ರೆ ಸರಿಯಾಗಿ 10:30ಗೆ.